ಸಂಸಾರ ಸಂಸಾರ ಮೂರು ಹೊತ್ತು ಸಂಸಾರ, ಲಬ್ಲಬ್ಬೋ ಲಬ್ಲಬ್ಬೋ, ಬೇಯಿಸೋದು ತಿನ್ನೋದು ಬಿಟ್ರೆ ಇಲ್ಲ ವ್ಯಾಪಾರ, ಲಬ್ಲಬ್ಬೋ ಲಬ್ಲಬ್ಬೋ, ಮದುವೆಯಾದ ಮೇಲೆ ಬಾಳು ದಂಡನೇ, ಮಡದಿಯಾದ ಮೇಲೆ ಎಲ್ಲ ಗಂಡನೇ, ಪಟ್ಟಣದ ಹುಚ್ಚು ಹಳ್ಳಿ ಬಿಡಿಸಲ್ಲ. ಏನೇ ಶಿಲ್ಪ, ಏನು ಮಾಡ್ತಾ ಇದೀಯಾ? ಹಾಡು ಜೋರಾಗಿದೆ.
ಹಾಗೇನಿಲ್ಲ ಅತ್ತೆ, ಹಾಗೆ ಸುಮ್ಮನೆ ಮಾತಾಡ್ತಾ ಇದ್ದೆ. ಸಂಸಾರ ಸಂಸಾರ ಅಂತ, ಅದೇ ತಿನ್ನೋದು ಅದೇ ಬೇಯಿಸೋದು, ಇನ್ನೇನಿದೆ ಕೆಲಸ?
ಓ ಹಾಗಂತೀಯಾ? ಹಾಗಂದರೆ ನೀನು ಅಡುಗೆ ಮಾಡೋಕ್ಕೆ ಬರುತ್ತಾ ನಿನಗೆ? ತಿನ್ನೋದು ಬೇಯಿಸೋದು ಅಂದರೆ ಮೊದಲು ಅಡುಗೆ ಮಾಡೋದು ಕಲಿ, ಆಮೇಲೆ ತಿನ್ನುವಂತಿ.
ಅತ್ತೆ ಸುಮ್ಮನೆ ಗುನುಗುನು ಅಂತ ಬೈತಾನೇ ಇರ್ತಾರೆ. ನನಗಂತೂ ತುಂಬ ಬೇಜಾರಾಗ್ಬಿಟ್ಟಿದೆ. ಹೀಗೆ ನನ್ನ ಬೈತಾ ಇರಲಿ ಅತ್ತೆನ ಒಂದಿಲ್ಲೊಮ್ಮೆ ಅವ್ರ ತಲೆನ ಕುಟ್ಟಿ ಹಾಕ್ಬಿಡ್ತೀನಿ. ಶಿಲ್ಪಾ ಶಿಲ್ಪಾ ಇವಾಗ ಬಂದರೆ ಮಾತಾಡೋಕ್ಕೆ. ಲೇ ಶಿಲ್ಪಾ, ಯಾಕೆ ನನ್ನ ಮೇಲೆ ಕೋಪನಾ? ನಾನು ಯಾಕ್ರಿ ಕೋಪ ಮಾಡ್ಕೊಲಿ? ನನ್ನ ಮುದ್ದು ಶಿಲ್ಪ, ಯಾಕಮ್ಮ ಕೋಪ ಮಾಡ್ಕೊಂಡಿದೀಯಾ? ಹಾಂ, ತಲೆ ಕೆಟ್ಟಿದೆ, ಮೂರು ಹೋಳಾಗ್ಬಿಟ್ಟಿದೆ ನಂದು ತಲೆ. ನನ್ನ ಮುದ್ದು ಶಿಲ್ಪ, ನನ್ನ ಮೇಲೆ ಕೋಪ ಮಾಡ್ಕೋಬೇಡಮ್ಮ. ನಿಮ್ಮ ಮೇಲೆ ಕೋಪ ಮಾಡ್ಕೊಳ್ಳಾರ್ದೆ ಇನ್ಯಾರ ಮೇಲೆ ಕೋಪ ಮಾಡ್ಕೊಳ್ಳಿ? ನನಗೋಸ್ಕರ ಒಂದು ಸ್ವಲ್ಪ ಅದು ಟೈಮ್ ಕೊಡ್ತೀರಾ ನೀವು? ಸರಿ ರೀ. ಶಿಲ್ಪ ನಿಲ್ಲಮ್ಮ, ಯಾಕೆ ಹಂಗೆ ಆಡ್ತಿದ್ಯಾ? ನಿಲ್ಲೇ. ಏ ಶಿಲ್ಪ, ಶಿಲ್ಪ ನಿಲ್ಲೇ ಶಿಲ್ಪ, ನಿನಗೋಸ್ಕರ ಏನು ತಂದಿದ್ದೆ ನೋಡು ಶಿಲ್ಪ. ಏನು ತಂದಿದ್ರ ನನಗೋಸ್ಕರ ನೀವು? ನನಗೋಸ್ಕರ ಸ್ವಲ್ಪ ಆದ್ರೂ ಟೈಮ್ ಕೊಡ್ತಾ ಇದ್ದೀರಾ? ಬರೇ ಸಂಸಾರ ಸಂಸಾರ ಅಂತ ಮಾಡ್ಕೊಂತ ಮನೆಯಲ್ಲೇ ಸಾಯ್ತಾ ಇದ್ದೀನಿ. ಸ್ವಲ್ಪ ಆದ್ರೂ ನೀವು ನನ್ನ ಜೊತೆ ಪ್ರೀತಿಯಾಗಿ ಮಾತಾಡ್ತಿದ್ದೀರಾ? ಹಾಗಲ್ಲ ಶಿಲ್ಪ, ಕೆಲಸದಾಗ ಒತ್ತಡ ಇದೆಯಲ್ವಾ, ಅದಕ್ಕೋಸ್ಕರ ನಿನ್ನ ಜೊತೆ ಮಾತಾಡೋಕ್ಕಾಗ್ತಾ ಇಲ್ಲ. ನೋಡು ನಿನಗೋಸ್ಕರ ಏನು ತಂದಿದ್ದೀನಿ ಅಂತ. ನನಗೆ ಏನು ಬೇಡ ರೀ. ಶಿಲ್ಪ ಶಿಲ್ಪ ಗೀತಾಂಜಲಿ. ಏನ್ರಿ? ಹಾಲು ಗಿನ್ನಿಗೆ ಬಾರೆ ಕೆನ್ನೆಗೆ ನಮ್ಮೂರ ಹೆಣ್ಣಿಗೆ. ಓಹೋ, ನಮ್ಮ ರಾಣಿಗೆ ನಗು ಬಂದ್ಬಿಡ್ತು. ಅಯ್ಯೋ ಹೋಗ್ರಿಪ್ಪ. ಹೂ ಕನಕಾಂಬರಿ ನೀನು ಬಾರದೆ ಪೂಜೆಗೆ ಹೂವಿಲ್ಲ, ಕೈಲಾಸ ಕೈಯಲ್ಲಿ ನೀನು ನನ್ನ ಸಂಗ ಇದ್ದರೆ, ಆಕಾಶ ಜೇಬಲಿ ನಿನ್ನ ನಗು ಹೀಗೆ ಇದ್ದರೆ, ಕೋಲ್ ಮಿಂಚು ಹೂಗಳೇ ನಿನ್ನ ಮಾತು ಕೇಳುತ್ತಿದ್ದರೆ, ಸೀ ನೀರೆ ಸಾಗರ ನಿನ್ನ ಭಾವ ಹೀಗೆ ಇದ್ದರೆ, ಓಡದೆ ನೀನು ಜಿಂಕೆಯಾದೆ, ಹಾರದೆ ನಾನು ಹಕ್ಕಿಯಾದೆ, ಹೂ ಕನಕಾಂಬರಿ ನೀನು ಬಾರದೆ ಪೂಜೆಗೆ ಹೂವಿಲ್ಲ, ಓ ಶ್ವೇತಾಂಬರಿ ನೀನು ಬಾರದೆ ಉತ್ಸವ ಸಾಗೋಲ್ಲ. ಗೀತಾಂಜಲಿ ಹಾಲು ಗೆನ್ನೆಗೆ, ಬಾರ ಕಣ್ಣಿಗೆ, ನಮ್ಮೂರ ಹೆಣ್ಣಿಗೆ. ಪುಷ್ಪಾಂಜಲಿ ತೊಂಡೆ ಹಣ್ಣಿಗೆ, ಬಾಳೆ ಬಿಂದಿಗೆ, ದಾಳಿಂಬೆ ಹಣ್ಣಿಗೆ. I love you ರೀ. I love you two ಕಣೆ ಶಿಲ್ಪ.